ಎಲ್ಲರಿಗೂ ನಮಸ್ತೆ. Mind Tonic ಚಾನೆಲ್ನ ಇಂದಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಸಾಮಾನ್ಯವಾಗಿ ನಾವೆಲ್ಲ ಕಡೆ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, mental health is very important, ನಿಮ್ಮ ಮಾನಸಿಕ ಆರೋಗ್ಯನ ಕಾಪಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇರ್ತಾರೆ. ಆವಾಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಹೇಳ್ಬೋದು, ಏನಿದು ಮಾನಸಿಕ ಆರೋಗ್ಯ, ಹೇಗೆ ಇದನ್ನ ಕಾಪಾಡ್ಕೊಂಡು ಹೋಗ್ಬೋದು, ಎಷ್ಟು ಕಷ್ಟಗಳಿದೆ, ನಮ್ಗಿಷ್ಟು ಒತ್ತಡ ಇದೆ, ದೈಹಿಕ ಆರೋಗ್ಯನ ಕಾಪಾಡ್ಕೊಂಡು ಹೋದ್ರೆ ಸಾಕು, ಇನ್ನು ನಿಮ್ಮ ಮನಸ್ಸಂದ್ರೇನು, ಈ ಮನಸ್ಸಿನ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಪ್ರಶ್ನೆ ಹೇಳುತ್ತೆ ಅಲ್ವಾ? ಬನ್ನಿ ಹಾಗಾದ್ರೆ ಈ ಮನಸ್ಸಂದ್ರೇನು, ಮಾನಸಿಕ ಆರೋಗ್ಯನ ಹೇಗೆ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮನಸ್ಸಂದ್ರೆ ಏನು ಅಂತ ನಾವು ತಿಳ್ಕೊಬೇಕು. ಮನಸ್ಸನ್ನೋದು ನಮ್ಮಲ್ಲಿರೋ ಒಂದು ಅದ್ಭುತವಾದ ಶಕ್ತಿ. ಇದಕ್ಕೆ ಯಾವುದೇ ಒಂದು ಸ್ಪೆಸಿಫಿಕ್ ಶೇಪ್ ಆಗಲಿ ಅಥವಾ ಒಂದು ಸೈಜ್ ಆಗಲಿ ಇರೋದಿಲ್ಲ, ಅಥವಾ ಇಂಥ ಜಾಗದಲ್ಲಿರುತ್ತೆ ಅಂತ ನಾವು ಹೇಳಕ್ಕೂ ಆಗೋದಿಲ್ಲ. ಇದು ನಮ್ಮ ದೇಹದಲ್ಲಿ ಎಲ್ಲಾ ಕಡೆ ಹರಿತಾ ಇರುವಂತ ಒಂದು ಅದ್ಭುತವಾದ ಶಕ್ತಿ. ಇದನ್ನ ನಾವು ಒಂದು ಯಂತ್ರಕ್ಕೆ ಹೋಲಿಸ್ಕೋಬಹುದು. ಹೇಗೆ ಒಂದು ಯಂತ್ರನ ನಾವು ಒಂದು ಸುಸ್ಥಿತಿನಲ್ಲಿ ಇಟ್ಕೊಂಡಾಗ ಅದು ನಮ್ಗೆ ಎಷ್ಟು ಸಹಾಯ ಮಾಡುತ್ತೆ, ಹಾಗೇನೆ ಮನಸ್ಸನ್ನ ನಾವು ಸುಸ್ಥಿತಿಯಲ್ಲಿ ಇಟ್ಕೊಂಡ್ರೆ, ಅದನ್ನೊಂದು ಹತೋಟಿಯಲ್ಲಿ ಇಟ್ಕೊಂಡ್ರೆ ಅದು ನಮ್ಗೆ ತುಂಬಾ ಸಹಾಯಕಾರಿಯಾಗುತ್ತೆ ಬೆಳೆಯೋದಿಕ್ಕೆ, ಒಂದು ನೆಮ್ಮದಿಯಿಂದ ಶಾಂತಿಯಿಂದ ಬಾಳೋದಿಕ್ಕೆ, ಅದು ಒಂದು ಸಾಧನೆ ಮಾಡೋದಿಕ್ಕೆ. ಅದೇ ಈ ಮನಸ್ಸನ್ನ ಸುಸ್ಥಿತಿನಲ್ಲಿ ಇಟ್ಕೊಳ್ಳಿಲ್ಲ ಅಂತಂದ್ರೆ ನಾವು ಜೀವನದಲ್ಲಿ ಮುಂದೆ ಬರೋದಿರ್ಲಿ, ಬೆಳೆಯೋದಿರ್ಲಿ, ನಾವು ಒಂದು ದಿನನೂ ನಾವು ಒಂದು ನೆಮ್ಮದಿಯಿಂದ ಶಾಂತಿಯಿಂದ ಜೀವನ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಇಂತಹ ಒಂದು ಅದ್ಭುತವಾದ ಶಕ್ತಿಯನ್ನ ನಾವು ಹೇಗೆ ಒಂದು ಸುಸ್ಥಿತಿಯಲ್ಲಿ ಇಟ್ಕೊಂಡು ಹೋಗ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಮನಸ್ಸನ್ನು ಶುದ್ಧ ಮಾಡ್ಕೋಬೇಕು. ಹೇಗೆ ಅಂತಂದ್ರೆ, ನಮ್ಮ ಮನಸ್ಸಲ್ಲಿ ಒಂದಿಷ್ಟು ಕಲ್ಮಶಗಳಿರುತ್ತೆ. ಏನು ಅಂದ್ರೆ ಅಸೂಯೆ ಆಗಿರಬಹುದು, ಆತಂಕ ಆಗಿರಬಹುದು, ಈ ತರ ದ್ವೇಷ, ಕೋಪ ಎಲ್ಲ ಇರುತ್ತೆ. ಇದರಿಂದ ನಾವು ಮುಕ್ತರಾಗ್ತಾ ಹೋಗ್ಬೇಕು. ಅಂತಂದ್ರೆ ಎಸ್ಪೆಷಲಿ ಕಷ್ಟದಲ್ಲಿರುವಾಗ ನಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ನನ್ನ ಪರಿಸ್ಥಿತಿ ಸರಿ ಇಲ್ಲ, ನನ್ನ ಜೀವನ ಸರಿ ಇಲ್ಲ, ನನ್ನ ಗ್ರಹಚಾರ ಅಥವಾ ನನ್ನ ಜಾತಕ ಸರಿ ಇಲ್ಲ, ನನ್ನ ಸುತ್ತಮುತ್ತಲಿರೋ ಜನಗಳು ಸರಿ ಇಲ್ಲ, ಅಥವಾ ನಾನೇ ಸರಿ ಇಲ್ಲ ಅಂತ ಹೇಳಿ ನಾವು ಬೈಕೊಂಡು ಹೋಗ್ತೀವಿ. ಈ ತರ ಬೈಕೊಂಡು ಹೋದಾಗ ಏನಾಗುತ್ತೆ ಅಂದ್ರೆ, ನಾವು ಸಮಸ್ಯೆನ ಬಗೆಹರಿಸಲ್ಲ, ಅದ್ರ ಪರಿಹಾರದ ಬಗ್ಗೆ ನಾವು ಗಮನನೂ ನೀಡಲ್ಲ, ಬರೀ ಬೈಯೋದ್ರಲ್ಲೇ ನಮ್ಮ ಸಮಯ ಎಲ್ಲ ಕಳೆದು ಹೋಗುತ್ತೆ. ಇದರಿಂದ ಏನಾಗ್ತಾ ಹೋಗುತ್ತೆ, ಸಮಯ ಅನು ಕಳ್ತಾ ಹೋಗ್ ಕಳೀತಾ ಹೋಗುತ್ತೆ, ಜೊತೆಗೆ ಸಮಸ್ಯೆನೂ ಜಾಸ್ತಿ ಆಗ್ತಾ ಹೋಗುತ್ತೆ, ನಮ್ಮಲ್ಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ನಮಗೂ ಉಪಯೋಗ ಇಲ್ಲ, ಯಾರಿಗೂ ಉಪಯೋಗ ಆಗೋದಿಲ್ಲ. ಹಾಗಾಗಿ ಈ ನೆಗೆಟಿವಿಟಿಯಿಂದ ನಾವು ಹೊರಗೆ ಬರಕ್ ಪ್ರಯತ್ನ ಪಡಬೇಕು. ಆವಾಗ ನಮಗೆ ಪಾಸಿಟಿವಿಟಿನೂ ಬರುತ್ತೆ, ಜೊತೆಗೆ ಆ ಸಮಸ್ಯೆನ ಎದುರಿಸುವಂತ ಒಂದು ಧೈರ್ಯ ಮತ್ತೆ ಶಕ್ತಿ ಸಹಿತ ನಮ್ದಾಗ್ತಾ ಹೋಗುತ್ತೆ. ಇನ್ನು ಎರಡನೇದೇನಪ್ಪಾ ಅಂತಂದ್ರೆ, ನಮ್ಮಲ್ಲಿರೋ ನಂಬಿಕೆಯನ್ನ ನಾವು ಗಟ್ಟಿ ಮಾಡ್ಕೊಂಡು ಹೋಗ್ಬೇಕು. ಏನಂತಂದ್ರೆ, ನಮ್ಗೆ ಪ್ರತಿ ಒಬ್ರೊಬ್ರು ದೇವ್ರನಲ್ಲಿ ತುಂಬಾ ನಂಬಿಕೆ ಇಟ್ಟಿರ್ತಾರೆ, ಒಬ್ರೊಬ್ರು ಅವರ ಗುರುಗಳಲ್ಲಿ ತುಂಬಾ ನಂಬಿಕೆ ಇಟ್ಟಿರ್ತಾರೆ, ಒಬ್ರೊಬ್ರು ತಮ್ಮ ಸಾಮರ್ಥ್ಯಗಳ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿರ್ತಾರೆ. ಅದ್ ಯಾವುದೇ ನಂಬಿಕೆ ಆಗಿರ್ಲಿ, ಈ ನಂಬಿಕೆನ ನಾವು ಗಟ್ಟಿ ಮಾಡ್ಕೊಂಡು ಹೋಗ್ಬೇಕು. ಕಷ್ಟದ ಪರಿಸ್ಥಿತಿ ಬಂದ ತಕ್ಷಣ ಆ ನಂಬಿಕೆನ ನಾವು ಚಾಲೆಂಜ್ ಮಾಡ್ಬೇಕು. ನೋಡೋಣ, ಈ ನಂಬಿಕೆ ಅನ್ನೋದೇ ನನ್ಗೆ ಭರವಸೆ ನೀಡುತ್ತೆ, ಆ ಭರವಸೆ ನನ್ನ ಬಲ ಅನ್ನೋ ಒಂದು ಒಂದು ಮನಸ್ಥೈರ್ಯನ ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಈ ತರ ಬೆಳೆಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಾವು ಕಷ್ಟದ ಪರಿಸ್ಥಿತಿಗಳನ್ನ ಒಂದು ಸುಲಭವಾಗಿ, ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ಅದನ್ನ ಎದುರಿಸ್ತೀನಿ, ನಾ ಇದರಿಂದ ಪಾರಾಗ್ತೀನಿ ಅನ್ನೋ ಒಂದು ಒಂದು ಆಟಿಟ್ಯೂಡ್ ನಮ್ದಾಗ್ತಾ ಹೋಗುತ್ತೆ. ಆದ್ರಿಂದ ಆ ನಂಬಿಕೆನ ನಾವು ಗಟ್ಟಿ ಮಾಡ್ಕೊಳ್ಳೋ ಕಡೆ ನಮ್ಮ ಗಮನವನ್ನ ಹರಿಸ್ಬೇಕು. ಇನ್ನು ಮೂರನೇದು ಏನಪ್ಪಾ ಅಂತಂದ್ರೆ ಫಿಸಿಕಲ್ ಆಕ್ಟಿವಿಟಿ. ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ಒಂದು ಚಿಂತೆಯಲ್ಲಿ ಕಳೆದು ಹೋಗ್ಬಿಟ್ಟಿರ್ತೀವಿ ಅಥವಾ ಏನೋ ಒಂದು ಸಮಸ್ಯೆನಲ್ಲಿ ಕಳೆದು ಹೋಗ್ಬಿಟ್ಟಿರ್ತೀವಿ. ಅವಾಗ ನಮ್ಗೆ ಈ ದೈಹಿಕ ಚಟುವಟಿಕೆಗಳ ಬಗ್ಗೆ ಸಮಯ ನೀಡಬೇಕು ಅಂತ ಅನ್ಸೋದಿಲ್ಲ. ಕೂತಲ್ಲೇ ಕೂತ್ಕೊಂಡು ಚಿಂತೆ ಮಾಡಿದ್ದನ್ನೇ ಮಾಡಿ ಓವರ್ ಥಿಂಕಿಂಗ್ ಮಾಡಿಕೊಂಡು ಅಥವಾ ಆ ಓವರ್ ಥಿಂಕಿಂಗ್ ಹೋಗಿ ನೆಗೆಟಿವ್ ಥಿಂಕಿಂಗ್ ಆಗಿ ಹೋಗ್ತಾ ಇರುತ್ತೆ ಹೊರತು ಯಾವುದೇ ಸಮಸ್ಯೆಯಲ್ಲಿ ಬಗೆ ಹರಿಸ್ತಾ ಇರಲ್ಲ. ಸೊ ಇಂಥ ಟೈಮಲ್ಲಿ ನಾವು ಮಾಡಬೇಕು ಅಂತಂದ್ರೆ, ಪರಿಸ್ಥಿತಿ ಹೇಗೆ ಇರಲಿ, ಸಂತೋಷವಾಗಿದೀವ ದುಃಖದಲ್ಲಿದ್ದೀವ ಪರವಾಗಿಲ್ಲ, ನಾನು ನನ್ನ ದೈಹಿಕ ಆರೋಗ್ಯವನ್ನ ಕಾಪಾಡ್ಕೊಂಡು ಹೋಗ್ಬೇಕು, ಅದ್ರ ಜೊತೆಗೇನೆ ಮಾನಸಿಕ ಆರೋಗ್ಯವನ್ನು ನಾನು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಜವಾಬ್ದಾರಿಯಾಗ್ಲಿ ಒಂದು ಬದ್ಧತೆ ನಮ್ಮಲ್ಲಿ ಬರಬೇಕು. ಸೊ ದಿನಕ್ಕೆ ನೀವು ಯೋಗ ಮಾಡ್ತೀರಾ, ಜಿಮ್ಗೆ ಹೋಗ್ತೀರಾ, ವಾಕಿಂಗ್ ಹೋಗ್ತೀರಾ, ಏನಾರು ಮಾಡಿ, ಅದು ನಿಮ್ಮ ಆಯ್ಕೆ. ಬಟ್ ಅದನ್ನ ತಪ್ಪದೇನೆ ದಿನಕ್ಕೊಂದು ಹತ್ತು ನಿಮಿಷ ನಿಮಗಾಗಿ ನೀವು ಇಟ್ಕೊಂಡ್ರೆ ಏನಾಗುತ್ತೆ, ನಿಮ್ಮ ದೈಹಿಕ ಆರೋಗ್ಯನೂ ಸುಧಾರಿಸ್ತಾ ಹೋಗುತ್ತೆ, ಜೊತೆಗೆ ನಿಮ್ಮ ಮನಸ್ಸಿನ ಆರೋಗ್ಯನೂ ಸುಧಾರಿಸ್ತಾ ಹೋಗುತ್ತೆ. ಯಾಕಂದ್ರೆ ದೈಹಿಕ ಆರೋಗ್ಯ ಇಲ್ಲ ಅಂದ್ರೆ ಮಾನಸಿಕ ಆರೋಗ್ಯ ಇರಲ್ಲ, ಮಾನಸಿಕ ಆರೋಗ್ಯ ಇರಲ್ಲ ಅಂತಂದ್ರೆ ದೈಹಿಕ ಆರೋಗ್ಯನೂ ಇರಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ದಿನದಲ್ಲಿ ನೀವು ಒಂದು ಹತ್ತರಿಂದ ಒಂದು ಅರ್ಧ ಗಂಟೆಯಿಂದ ಒಂದು ಒನ್ ಅವರ್ ತನಕ ಫಿಸಿಕಲ್ ಆಕ್ಟಿವಿಟಿಗಳಲ್ಲಿ ನಿಮ್ಮನ್ನು ನೀವು ತೊಡಸ್ಕೊಳ್ಳೋದನ್ನ ಮರಿಬೇಡಿ. ಇನ್ನು ನಾಲ್ಕನೇದು ಏನಪ್ಪಾ ಅಂತಂದ್ರೆ ಚೂಸ್ your happiness. ಅಂದ್ರೆ ನಿಮ್ಮ ಸಂತೋಷವನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಎಂಥ ಪರಿಸ್ಥಿತಿ ಇರಲಿ, ನೋ ಮ್ಯಾಟರ್ what, ನಾನು ಸಂತೋಷವಾಗಿರೋದಕ್ಕೆ ಪ್ರಯತ್ನ ಪಡ್ತೀನಿ. ಬೇರೆಯವರು ನನ್ನ ಸಂತೋಷವಾಗಿಡ್ಲಿ ಅಂತ ನಿರೀಕ್ಷೆ ಮಾಡೋ ಬದಲು ನನ್ನನ್ನು ನಾನೇ ಸಂತೋಷವಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ಅನ್ನೋ ಒಂದು ದಿಟ್ಟು ನಿಮ್ದಾಗಿರ್ಬೇಕು. ಅವಾಗ ಏನಾಗುತ್ತೆ, ಯಾರು ಎಷ್ಟೇ ಬೈದ್ರು, ಯಾರು ಎಷ್ಟೇ ಕಷ್ಟ ಬಂತಂದ್ರು ನೀವು ಕುಗ್ಗಲ್ಲ. ಜೊತೆಗೆ ನೀವು ಸಂತೋಷದಲ್ಲಿರ್ತೀರಾ. ನೀವು ಸಂತೋಷದಲ್ಲಿದ್ರೆ ನಿಮ್ಮ ಸುತ್ತಮುತ್ತಲಿನವರು ಸಂತೋಷವಾಗಿರೋದಕ್ಕೆ ಪ್ರಯತ್ನ ಪಡ್ತಾ ಹೋಗ್ತಾರೆ. ಜೊತೆಗೆ ಒಂದು ಜೀವನ ಅನ್ನೋದು ಒಂದು ಪಾಸಿಟಿವ್ ಆಗಿ ನಿಮ್ಗೆ ಕಾಣ್ತಾ ಹೋಗುತ್ತೆ. ಆದ್ರಿಂದ ಸಂತೋಷದಿಂದ ಇರೋದಕ್ಕೆ ನೀವು ಪ್ರಯತ್ನ ಪಡ್ತಾ ಹೋಗ್ಬೇಕು. ಇನ್ನು ಕೊನೆಯದು ಏನಪ್ಪಾ ಅಂತಂದ್ರೆ ಪೇ ಗ್ರ್ಯಾಟಿಟ್ಯೂಡ್, ಅಂದ್ರೆ ಕೃತಜ್ಞತೆನ ಸಲ್ಲಿಸೋದು. ನಿಮ್ಮ ಹತ್ರ ಏನೇನಿಲ್ಲ ಅನ್ನೋದ್ರ ಬಗ್ಗೆ ಮನಸ್ಸು ಸದಾ ಯಾವಾಗ್ಲೂ ಗಮನ ಹರಿಸ್ತಾ ಇರುತ್ತೆ. ಬೇರೆಯವರಲ್ಲಿ ಏನಿದೆ, ನನ್ನ ಹತ್ರ ಏನಿಲ್ಲ, ಆ ಇದರಿಂದ ನನ್ಗೆ ಎಷ್ಟು ಅವಮಾನ ಆಗ್ತಿದೆ, ಎಷ್ಟು ನೋವಾಗ್ತಿದೆ, ಎಷ್ಟು ಕಷ್ಟ ಆಗ್ತಿದೆ, ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ ಮನಸ್ಸು ಹೊರತು ನನ್ನಲ್ಲಿ ಏನೇನಿದೆ, ನನ್ನ ಹತ್ರ ಎಷ್ಟು ಸೌಲಭ್ಯಗಳಿದೆ ಅನ್ನೋದ್ರ ಬಗ್ಗೆ ಯೋಚನೆನೇ ಮಾಡಲ್ಲ. ನಾವೇನ್ ಮಾಡ್ಬೇಕು ಅಂತ ಟೈಮಲ್ಲಿ ನಮ್ಮ ಮನಸ್ಸನ್ನ ಹತೋಟಿಗೆ ತಂದ್ಕೊಂಡು ನನ್ನ ಹತ್ರ ಏನೇನಿದೆ, ನನ್ನ ಹತ್ರ ಎಂತೆಂಥ ಸಂಬಂಧಗಳಿದೆ, ಎಂತೆಂಥ ಸೌಲಭ್ಯಗಳಿದೆ, ಅದ್ರ ಬಗ್ಗೆ ಗಮನ ಹರಿಸೋಣ, ಅದರಿಂದ ಸಂತೋಷ ಪಡೋಣ. ಏನೇನಿಲ್ವೋ ಅದಕ್ಕೆ ಪ್ರಯತ್ನ ಪಟ್ಟು ಗಳಿಸೋಣ, ಬಟ್ ಏನೇನಿದೆಯೋ ಅದಕ್ಕೊಂದು ನನ್ನ ದಿನ ಒಂದು ಕೃತಜ್ಞತೆ ಸಲ್ಲಿಸೋಣ ಅಂತ ಹೋದ್ರೆ ನಿಮ್ಮ ಮನಸ್ಸು ಪಾಸಿಟಿವ್ ಆಗ್ತಾ ಹೋಗುತ್ತೆ. Where there is a will there is a way ಅನ್ನೋ ಹಾಗೆ ಎಲ್ಲಿ ಮನಸ್ಸಿರುತ್ತೋ ಅಲ್ಲಿ ಮಾರ್ಗ ಖಂಡಿತವಾಗೂ ಇರುತ್ತೆ. ಹಾಗಾಗಿ ನೀವು ಈ ಒಂದು ಐದು ಅಂಶಗಳನ್ನ ದಿನ ಅಭ್ಯಾಸ ಮಾಡ್ತಾ ಹೋದ್ರೆ ಮಾನಸಿಕ ಆರೋಗ್ಯನೂ ನಿಮ್ದಾಗುತ್ತೆ, ನೆಮ್ಮದಿನೂ ನಿಮ್ದಾಗುತ್ತೆ, ಸಂತೋಷನೂ ನಿಮ್ದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. Don't forget to take care of your mental health. ನಿಮ್ಮ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಂಡು ಹೋಗಿ. ಧನ್ಯವಾದಗಳು.